ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಭಾನುವಾರ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಇದು ಒಳ್ಳೆ ಸಾಂಬಾರು. ನಾನಿದು ವಿಡಿಯೋ ಮಾಡೋದನ್ನ ಮರ್ತುಬಿಟ್ಟೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಂಡು ಒಂದೆರಡು ಪೀಸ್ ಈರುಳ್ಳಿ ಹೆಚ್ಕೊಂಡು ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಉಪ್ಪು ಹಾಕಿ ಈ ಥರ ಉಕ್ಕಡ ಮಾಡೋಕ್ಕೆ ಅಂದರೆ ಬೇಯಿಸೋಕ್ಕಿಟ್ಟಿದ್ದೀನಿ. ಇದು ನೀರು ಹಾಕಿಲ್ಲ ನಾನು, ಆದರೂ ನೀರು ಬಿಡ್ತಾಯಿದೆ ನೋಡಿ. ಈ ಥರ ಮಾಡೋಕ್ಕಿಟ್ಟು ಇದಕ್ಕೆ ಬೇಕಾಗಿರುವಂಥ ನೋಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ, ಈರುಳ್ಳಿ ಈ ಥರ ಕಟ್ ಮಾಡಿ ಇದನ್ನು ರುಬ್ಬಕ್ಕೆ ತೊಳೆದು ಇಟ್ಟಿದ್ದೀನಿ. ಈಗ ಇದಕ್ಕೆ ಒಣದು ಬೇಕು ಅಂತಂದ್ರೆ ಒಂದು ಸ್ವಲ್ಪ ಪುಟಾಣಿ, ಹಸಿ ಶುಂಠಿ, ಇದು ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ಇದನ್ನು ಹುರ್ದು ಮಾಡೋದು. ಅದಕ್ಕೆ ಹುರಿಯೋಕ್ಕೆ ಈಗ ಏನೇನು ಬೇಕು ಅನ್ನೋದನ್ನ 1 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊತಿದ್ದೀನಿ. ಜಾಸ್ತಿ ಏನು ಬೇಕಾಗಲ್ಲ, ಈಗ ಅದಕ್ಕೂ ಆಯಿಲ್ ಹಾಕಿರ್ತೀವಿ ಮತ್ತು ಇದಕ್ಕೆ ಆಯಿಲ್ ಹಾಕ್ಬಾರ್ದು ಅಂತ. ಹಾಗೆ ಇವೆಲ್ಲ ಮಸಾಲೆ ಹಾಕ್ತಾಯಿದ್ದೀನಿ. ಆದಷ್ಟು ಸಣ್ಣಕ್ಕೆ ಇಟ್ಕೊಳ್ಳಿ. ಆಮೇಲೆ ನೋಡಿ ಎಷ್ಟು ಮಸಾಲೆಗಳೆಲ್ಲ ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದಲ್ಲಿರುವಂಥಷ್ಟು ಇದು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಗೆ ಒಂದು ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಜಾಸ್ತಿ ಬಳಸಬಾರ್ದು ಇದಕ್ಕೆ. ಒಂದು ಟೊಮೊಟೊ ಚೆನ್ನಾಗಿ ಹುರ್ಕೋಬೇಕಿದೆ. ಇದು ಹುರ್ದು ಮಾಡುವಂಥ ಮಟನ್ ಸಾಂಬಾರು ಚೆನ್ನಾಗಿರುತ್ತೆ. ನಾನು ಒಂದು ಹಸಿ ಮಾಡಾಕಿದ್ದೀನಿ. ಹಸಿ ಹಂಗೆ ರುಬ್ಬಿಟ್ಟು ಮಾಡುವಂಥದ್ದು, ಇದು ಹುರಿದ್ಬಿಟ್ಟು ಮಾಡೋದು. ಚೆನ್ನಾಗಿ ಹುರಿಬೇಕಿದು. ನೋಡಿ, ಇದು ಧನಿಯಾ ಪೌಡ್ರು. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಾನು 1 kg mutton sambar ಮಾಡ್ತಾ ಇರೋದು. ಅದಕ್ಕೆ ಧನಿಯಾ ಪೌಡ್ರನ್ನು ಇದರಲ್ಲೇ ಹಾಕೊಂಡು ಹುರ್ಕೋಬೇಕು. ಚೆನ್ನಾಗಿ ಹುರಿದು ನಾವು ಈ ಥರ ಮಾಡ್ತಾ ಇದ್ದೀನಿ, ನಾನು ಮಾಡಿದ್ದೀನಿ ಈ ಥರ. ನೋಡಿ ನೀವು ನಿಮಗೆ ಯಾವ ಥರ ಬರುತ್ತೆ ಅಂತ. ಟೇಸ್ಟು ಚೆನ್ನಾಗಿರುತ್ತೆ. ಮಾಮೂಲಿ ಮಾಡೋ ಮಟನ್ ಸಾಂಬಾರೇ ಇದನ್ನು, ಆದರೂ ಈ ಥರ ಹುರಿದು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮತ್ತಾದ್ಮೇಲೆ ರುಬ್ಬಬೇಕು. ಇದಾಯಿತು, ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಈ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ ಮಟನ್ ಸಾಂಬಾರು. ಈ ಕಡೆ ಗ್ರೀನ್ ಅಲ್ಲ, ಈ ಕಡೆ ರೆಡ್ ಅಲ್ಲ, ಆ ಥರ ಬರುತ್ತೆ. ಈ ಮಸಾಲೆ ಎಲ್ಲ ಹಾಕೋಣ. ಇಲ್ಲಿ ಮಟನ್ನು ಸ್ವಲ್ಪ ನೋಡಿ ಇಷ್ಟು ನೀರು ಬಿಡ್ತಾ ಇದೆ, ಇದು ಕುದೀತಾ ಇದೆ. ಇದು ಮಟನ್ ಮಸಾಲ ಪೌಡರು ಈಗಲೇ ಹಾಕ್ತಿದ್ದೀನಿ, ಒಂದೆರಡು ಸ್ಪೂನಷ್ಟು. ಹಾಗೆ ಚಿಲ್ಲಿ ಪೌಡ್ರು 2 ಸ್ಪೂನ್ 3 ಸ್ಪೂನ್, ಖಾರ ಎಷ್ಟು ಬೇಕೋ ನೋಡ್ಬಿಟ್ಟು ಹಾಕೊಳ್ಳಿ. ರೆಡ್ ಚಿಲ್ಲಿ ಪೌಡ್ರ್ ಇದು. ಇದು ಫುಲ್ ಕುದಿಬೇಕಲ್ಲ, ಇದರಲ್ಲೇ ಹಿಂಗೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಪುದೀನ ನಾನು ಒಣಗಿಸಿ, ಪುದೀನ ಜಾಸ್ತಿ ಇದ್ದರೆ ಒಣಗಿಸಿ ಪುದೀನ ಇಟ್ಕೊಂಡಿರುತ್ತೆ. ಒಣಗಿಸಿದ ಪುದೀನನ ಹಿಂಗೆ ಕ್ರಷ್ ಮಾಡಿಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿ ವಾಸನೆ ಬರುತ್ತೆ. ಇದು ತೊಳೆದು 2 ದಿನ ನೆರಳಲ್ಲಿ ಒಣಗಿಸಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಪೌಡ್ರ್ ಮಾಡಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಘಮ ಘಮ ಕೊಡುತ್ತೆ.
ಅದು ರುಬ್ಕೊಂಬರೋಣ. ಇದು ಆಗಷ್ಟಲ್ಲೇ ಆವಾಗ ಈಗ ಈ ಥರ ಮಾಡಿದರೆ ಉಪ್ಪು ಖಾರ ಎಲ್ಲ ಅದರಲ್ಲಿ ಅಂಟ್ಕೊಳುತ್ತಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಬೇಯುವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಳುತ್ತೆ ಪೀಸಿಗೆ. ಇದು ಸ್ವಲ್ಪ ಬೇಯ್ತಾ ಇರಲಿ, ನಾವು ಅದು ರುಬ್ಕೊಂಬರೋಣ. ನೋಡಿ, ಅದಕ್ಕೆ ರುಬ್ಕೊಂಬರ್ಬೇಕು. ಸ್ವಲ್ಪ ಸಣ್ಣಕ್ಕೆ ರುಬ್ಬಿದರೆ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಹಾಕೋಣ. ನಾನು 1 kg ಮಟನ್ನಿಗೆ ಮಾಡ್ತಾಯಿದ್ದೀನಿ. ಇದು ಸಾಂಬಾರು ಮುದ್ದೆಗೆ, ರೊಟ್ಟಿ ಇದ್ದರೆ ರೊಟ್ಟಿ ತಿನ್ನೋರಿಗೂ ಚೆನ್ನಾಗಿರುತ್ತೆ. ವಾಸನೆ ಈಗಲೇ ಘಮ ಘಮ ಅಂತ ವಾಸನೆ ಬರುತ್ತೆ, ಕಲರ್ಫುಲ್ಲಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಮುದ್ದೆಗೆಲ್ಲ ಸಾಂಬಾರು ಸೂಪರಾಗಿರುತ್ತೆ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೋಬೋದು. ಮಿಕ್ಸಿಯಲ್ಲಿರೋದನ್ನು ನೀರು ಮಾಡಿ ನಾನು ಹಾಕ್ತಾಯಿದ್ದೀನಿ ತೊಳೆದು. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ, ಇದು ಮಟನ್ ಅಲ್ವಾ, ಜಾಸ್ತಿ ಇದು ಆಗಬೇಕು, ಏನು ವಿಸಲ್ ಆಗಬೇಕು. ಆ ಕಾರಣಕ್ಕೆ ಚೆನ್ನಾಗಿ ಬೆಂದರೆ ರುಚಿ ಯಾವಾಗ ಬಿಡುತ್ತೆ, ಕಲರನ್ನು ಆಮೇಲೆ ಬಿಡುತ್ತಿದ್ದು. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇದಕ್ಕೇನು ಉಪ್ಪಿನ ಅವಶ್ಯಕತೆ ಇಲ್ಲ. ಬೇಕಂದರೆ ಹಾಕೋಬೋದು, ನಾನು ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ತಿಕ್ನೆಸ್ ಆಗಿ ಇಷ್ಟು ದಪ್ಪ ಇರಬಾರ್ದು, ಇದು ಕುದ್ದು ಕುದ್ದು ಇನ್ನೂ ದಪ್ಪ ಆಗುತ್ತೆ. ಇದು ಚಾಪ್ಸ್ ಅಲ್ಲ, ಇದು ಸಾಂಬಾರು. ನೀವು ಇನ್ನೊಂದು ಸ್ವಲ್ಪ ಬೇಕಾದರೂ ನೀರು ನೋಡಿ, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು, ಇಷ್ಟಿದ್ದರೆ ಸಾಕು. ಇದನ್ನು ಈಗ ಒಂದು 5ರಿಂದ 6 ವಿಸಲ್ ಮಾಡೋಕ್ಕೆ ಬಿಡಬೇಕು. ವಿಸಲ್ ಆಗಲಿ, ಲಿಡ್ ಕ್ಲೋಸ್ ಮಾಡಿ ವಿಸಲ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಅಂತಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ ಬಂದಿದೆ, ಮಟನ್ ಎಲ್ಲ ಬೆಂದೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಾಗಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you ಎಲ್ಲರಿಗೂ. ಭಾನುವಾರ ಸ್ಪೆಷಲ್ ಎಲ್ಲರ ಮನೆಯಲ್ಲೂ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.